ಇಟ್ಕೊಳ್ರಿ ನವಾಜ್. ನಿಮ್ಮ I D card ಕೊಡಿ,
ಏನಿದು ಕತೆ?
ನಿಮ್ಮ I D card ಕೊಡಿ,
ಕೈ ಮುಗಿತು ಸುಮ್ಮನೆ ನೀನು, ಅವರೇ ಏನು ತಲೆ ಕೆಡಿಸ್ಕೋಬೇಡ.
ನಿಮ್ಮ I D card ಕೊಡಿ. ಗಾಡಿ ಆಫ್ ಮಾಡಿ, ನಾವು ಮುಟ್ಟಲ್ಲ ಕೀನ. ಗಾಡಿ ಆಫ್, ಗಾಡಿ ಆಫ್ ಮಾಡಿ.
ಚೆನ್ನಣ್ಣ, ಇದೇನು ಚೆನ್ನಣ್ಣ ನೀನು?
ನಿಮ್ಮದು ಇದು ಕೊಡಿ. ಕನೆಕ್ಟ್ ಆಗಿದೆಯಾ? ಬಂಧುಗಳೇ ನಮಸ್ಕಾರ. ನಾನು ಚೆನ್ನಯ್ಯ, ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇವರು ತುರುವೇಕೆರೆ ತಾಲೂಕಿನ ಇ ಒ ಕಾರ್ಯನಿರ್ವಾಹಕ ಅಧಿಕಾರಿ. ನಾವು ಬಹುತೇಕವಾಗಿ ನೋಡ್ತಾ ಇದ್ದೀನಿ, ಈ ಅಧಿಕಾರಿ ಬಂದಾಗ್ಲಿಂದ ಇವರು ವಾಸ ಮಾಡ್ತಾ ಇರೋದು ಮಾಗಡಿ, ಮಾಗಡಿ ಟು ತುರುವೇಕೆರೆ, ತುರುವೇಕೆರೆ ಟು ಮಾಗಡಿ. ಒಂದು ದಿನಕ್ಕೆ ನಾಲ್ಕು ಟ್ರಿಪ್ಪು ಹೊಡಿತಾರೆ ಗಾಡಿಲಿ, ನಾಲ್ಕು ಟ್ರಿಪ್ಪು. ಏನ್ ತಿಳ್ಕೊಂಡಿದ್ದಾರೆ ಇವರು? ಸರ್ಕಾರಿ ಸಾರ್ವಜನಿಕ ಒಂದು ಸ್ವತ್ತನ್ನ ಇವರು ಸ್ವತ್ತು ಅಂತ ತಿಳ್ಕೊಂಡಿದಾರ ಅಥವಾ ಯಾವ ರೀತಿ ಏನ್ ಮಾಡ್ತಿದಾರ ಅಂತ ನಾನು ಮಾತಾಡ್ತೀನಿ. ಏನಣ್ಣ I D ಕೊಡೋಣ ನಿಮ್ಗೆ. ಕಾಂಟ್ರಾಕ್ಟ್ ಬೇಸ್ ಮೇಲೆ ಗೌರ್ಮೆಂಟ್ ಎಂಪ್ಲಾಯ್ ನೀವು? ಹಾ, ಜೋರ ಮಾತಾಡಿ, ಜೋರ ಮಾತಾಡ್ಬೇಕು ಸರ್. ನಿಮ್ಮ ಹೆಸರೇನು ಹೇಳಿ? ದೇವರಾಜ. ಯಾವಲ್ಲಿಂದ ಮಾಡ್ತಾ ಇದ್ದೀರಾ? ಸರ್ಕಾರಿ ವಾಹನ ತಾನೆ? ನಿಮ್ ಪರ್ಮಿಷನ್ ಇದೆಯಾ? ಪರ್ಮಿಷನ್ ಇದೆಯಾ? ಕೊಡಿ, ಪರ್ಮಿಷನ್ ಲೆಟರ್ ಕೊಡಿ. ನಾನು ನೇರವಾಗಿ ಅಧಿಕಾರಿ ಮಾತಾಡ್ತೀನಿ. ಅವರ ಪಾಪ ಏನೋ ಮೋಜು ಮಸ್ತಿ, ನನ್ನ ವಾಹನ ನನ್ನ ವಾಹನ ನಾನು ಲಕ್ಷಾಂತರ ರೂಪಾಯಿ ಕೊಟ್ಟು ಖರೀದಿ ಮಾಡಿದೀನಿ, ಇದನ್ನ ಯಾರು ಮುಟ್ಟಂಗಿಲ್ಲ, ತಟ್ಟಂಗಿಲ್ಲ, ಅಡ್ಡ ಹಾಕಂಗೂ ಇಲ್ಲ, ಯಾವನೋ ಮುಟ್ಟೋದು ನಮ್ಮ ಗಾಡಿ ಅನ್ನೋ ಮಟ್ಟದಲ್ಲಿ ಹೋಗ್ತಾ ಇರ್ಬೋದು ಈ ಅಧಿಕಾರಿ. ಇದು ಸಾರ್ವಜನಿಕರ ಸ್ವತ್ತು, ಸಾರ್ವಜನಿಕರು ಕಟ್ಟುವಂತ ಒಂದು ತೆರಿಗೆ ಹಣದಿಂದ ಈ ಸಾರ್ವಜನಿಕರ ಈ ವಾಹನ ರನ್ನಿಂಗ್ ಆಗ್ತಾ ಐತೆ. ಆದ್ರೆ ಈ ಅಧಿಕಾರಿ ಎಂತ ಕಡು ಭ್ರಷ್ಟ ಅಧಿಕಾರಿ, ಎಷ್ಟು ಕಾನೂನನ್ನ ಎಷ್ಟು ಉಲ್ಲಂಘನೆ ಮಾಡ್ತಿದ್ದಾರೆ ಅನ್ನೋದ ನಾನ್ ನೇರವಾಗಿ ಅವ್ರ ಜೊತೆ ಮಾತಾಡ್ತೀನಿ, ಬನ್ನಿ. ಇದು ಕಾರ್ಯನಿರ್ವಾಹಕ ಅಧಿಕಾರಿ ವಾಹನ, ಹಿಂದೆ ನಿಂತ್ಕೊಳ್ಳಿ. ಈ ಅಧಿಕಾರಿ ಲಿಮಿಟ್ ಇರೋದು ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ. ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ಈ ಅಧಿಕಾರಿಯ ವಾಹನ ಆ ಓಡಾಡಬೇಕು. ಬಹುತೇಕ ನೀವು ಡೈಲಿ ನೋಡ್ತಾ ಇರ್ಬೋದು, ಈ ಗಾಡಿ ಇಡೀ ತುರುವೇಕೆರೆಯಿಂದ ಹಿಡಿದು ಮಾಗಡಿವರೆಗೂ ಇದು ಹೋಗುತ್ತೆ. ಪರ್ ಡೇ ನಾಲ್ಕು ಟ್ರಿಪ್ ಇದು ಹೋಗುತ್ತೆ. ಅಂದ್ರೆ ಹೆಚ್ಚು ಕಮ್ಮಿ ಇನ್ನೂರ ಐವತ್ತರಿಂದ ಮುನ್ನೂರು ಕಿಲೋಮೀಟರ್ ಅನವಶ್ಯಕವಾಗಿ ದುಂದು ವೆಚ್ಚ ಮಾಡ್ತಿರುವಂತ ಈ ಭ್ರಷ್ಟ ಅಧಿಕಾರಿನ ನಾನು ಮಾತಾಡ್ತೀನಿ, ಬನ್ನಿ. I D card ಕೊಡಿ ಸರ್. ಇಳಿಬೇಕು, ಹಾ ಇಳಿಬೇಕು. ಅವೆಲ್ಲ ದಿಮಾಕು ಬಿಟ್ಟು ಬಿಡ್ಬೇಕು ಅವನ್ನೆಲ್ಲ. ಹಾ ಬನ್ನಿ
ಜೋಡ್ ಮ್ಯಾಗ ಹೊಡೋ ಭಯ, ಜೊತೆಲಿ ನಿಂತ್ಕೊಳ್ಳಿ.
ಸರ್. ತಮ್ಮ ಹೆಸರು ಸರ್? ಶಿವರಾಜಯ್ಯ. ಯಾವ ಹುದ್ದೆಲಿದ್ದೀರಾ ಸರ್ ನೀವು?
ಕಾರ್ಯನಿರ್ವಾಹಕ ಅಧಿಕಾರಿ ಎಲ್ಲಿ ಸರ್?
ತುರುವೇಕೆರೆ ಕಣಪ್ಪ, ತುರುವೆ
ತುರುವೇಕೆರೆನಾ? ತುರುವೇಕೆರೆ ಕ್ಷೇತ್ರ ಏನ್ ಹೋಗುತ್ತೆ ಸರ್?
ಜೋರಾಗಿ ಹೇಳ್ಬೇಕು ಸರ್, ನೀವು ಜೋರಾಗಿ ಹೇಳ್ಬೇಕು.
ಹಾ, ಜೋರಾಗಿ ಮಾತಾಡ್ಬೇಕು.
ತುರುವೇಕೆರೆ ಕಣಪ್ಪ, ತುರುವೇಕೆರೆ.
ತುರುವೇಕೆರೆನಾ? ಎಲ್ಲಿ ಹೋಗುತ್ತೆ ಸರ್? ಎಲ್ಲಿವರೆಗೂ ಹೋಗುತ್ತೆ ಸರ್?
ನಾನು ಎಲ್ಲಿ ಎಲ್ಲಿಗೂ ಇಲ್ಲ ಹೇಳ್ತೀನಿ, ನಾವು ಎಲ್ಲಿಗೂ ಏನು ಹೋಗಲ್ಲ.
ಹಾ ಹ್ಮ್ ಹ್ಮ್ ಎಲ್ಲಿ ಹಾ
ನನಗೆ ಎಲ್ಲಿ ಸರಿ ಇರಲಿಲ್ಲ, ಆಸ್ಪತ್ರೆಗೆ ಹೋಗಿದ್ದೆ. ಆಸ್ಪತ್ರೆಯಿಂದ ಈಗ ನಾನು ತುರುವೇಕೆರೆ ಡ್ಯೂಟಿಗೆ ಹೋಗ್ತಾ ಇದ್ದೀನಿ.
ಎಲ್ಲಿ ಎಲ್ಲಿಂದ ಲಿಮಿಟ್ ಲಿಮಿಟ್ ಎಲ್ಲಿದೆ ಸರ್?
ಎಲ್ಲಿ ಎಲ್ಲಿರೋದು ಲಿಮಿಟ್ ಇರೋದು ನಾನು ಬೆಂಗಳೂರು, ತುರುವೇಕೆರೆ, ಮಾಗಡಿ ಓಡಾಡಬೇಕು.
ಈ ಗಾಡಿ ಲಿಮಿಟ್ ಎಲ್ಲಿದೆ ಸರ್? ಹಾ ಕೊಡಿ ಕೊಡಿ ಸರ್, ಕೊಡಿ ಸರ್. ನಮ್ಗೆ ಸರ್ಕಾರದಲ್ಲ ಸರ್, ನಿಮ್ಗೆ ನಿಮ್ಮ ಹೈಯರ್ ಆಫೀಸರು ನಿಮ್ಗೆ ಲೆಟರ್ ಕೊಟ್ಟಿದ್ದಾರೆ, ರೆಫರ್ ಮಾಡಿದ್ದಾರೆ.
ಇಲ್ಲ ಆರ್ಡರ್ ಕಾಪಿ ಸರ್ಕಾರದಲ್ಲಿ ತರ್ತೀನಿ, ಕೊಡ್ತೀನಿ ಕೊಡ್ತೀನಿ ಆಯ್ತು ಹೇಳ್ತೀನಪ್ಪ. ಕೊಟ್ಟವ್ರೆ ನಾ ತುಮಕೂರಿಂದ ಇಲ್ಲ ಬಂಡಾಧಿಕಾರಿ ಹಂಗೆಲ್ಲ ಮಾತಾಡಬಾರ್ದು.
ನೀವು ಬಂಡಾಧಿಕಾರಿ, ಕಳ್ಳಾಧಿಕಾರಿ, ನೀವು ಪರಮ ಭ್ರಷ್ಟಾಧಿಕಾರಿ.
ಯಾಕಂಗ್ ಮಾತಾಡ್ತೀರಾ?
ಕೊಡಿ ನಿಮ್ದು I D card ಕೊಡಿ ನಮ್ಗೆ.
ಯಾಕಂಗ್ ಮಾತಾಡ್ತೀರಾ? ಯಾಕಂಗ್ ಮಾತಾಡ್ತೀರಾ?
ನಿಮ್ಗೆ higher officer higher officer higher officer ನಿಮ್ಗೆ
ಯಾಕಂಗ್ ಮಾತಾಡ್ತೀರಪ್ಪ? ಆಯ್ತು ಕೇಳಿ ಹೇಳಿದ್ದೀರಾ.
ಮೆಡಿಕಲ್ ಇದೆಯಾ ಸರ್ ನಿಮ್ಮ ಹತ್ರ?
ಹೈಯರ್ ಆಫೀಸರು ನಿಮ್ಗೆ ನೋಟಿಸ್ ಕೊಟ್ಟಿದ್ದಾರೆ.
ಹಾ, ಇಲ್ಲಿ ಏನಪ್ಪ, ಈಗ ಆಸ್ಪತ್ರೆಗೆ ಹೋಗಿದ್ದೆ ನಾನು, ಈಗ
ಮೆಡಿಕಲ್ ಇದೆಯಾ?
ನೋ, ಯಾವುದು ಇಲ್ಲ.
ಡ್ಯೂಟಿಗೆ ಹೋಗ್ತಾ ಇದ್ದೀನಿ.
ಲಿಮಿಟ್ ಇರೋದು ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ಈ ಅಧಿಕಾರಿಯ ಒಂದು ಲಿಮಿಟ್ ಇರೋದು.
ನಾನು ತುಮಕೂರ್ಗೆ ಹೋಗ್ಬೇಕು, ಬೆಂಗಳೂರು.
ಈ ವಾಹನದ ನೋ ಚಾನ್ಸ್, ಚಾನ್ಸ್ ಇಲ್ಲ.
ಆಯ್ತು ಬರ್ಕೊಂಡ್ರಪ್ಪ.
ನಿಮ್ಮ ನಿಮ್ಮ ವಾಹನವನ್ನ ಬಳಸ್ಕೊಳ್ಳಿ. ನಿಮ್ಮ ವಾಹನ ನಾವು ಕಟ್ಟುವಂತ ತೆರಿಗೆ ಹಣ, ನಾವು ಕಟ್ಟುವಂತ ತೆರಿಗೆ ಹಣ, ನಾವು ಕಟ್ಟುವಂತ ತೆರಿಗೆ ಹಣನ ಎಸ್ ಹಂಡ್ರೆಡ್ ಪರ್ಸೆಂಟ್ ಇದು ರೆಗ್ಯುಲರ್ ಗಾಡಿ, ಇದು ರೆಗ್ಯುಲರ್ ಹೋಗ್ತದೆ.
ಆಯ್ತಪ್ಪ, ನಾನೆಲ್ಲೂ ಹೋಗಿಲ್ವಲ್ಲ, ಎಲ್ ಸರಿ ಇಲ್ವಲ್ಲ, ಎಲ್ ಸಿಲ್ವಲ್ರಪ್ಪ, ಎಲ್ ಸರಿದ ನಾನ್ ನೋಡ್ರಪ್ಪ, ಏನ್ ದುರುಪಯೋಗ ಮಾಡ್ತಾ ಇಲ್ಲ. ಕೋರ್ಟ್ಗೆ ಹೋಗ್ಬೇಕಾಯ್ತು. ನಾವೆಲ್ಲೂ ರೆಗ್ಯುಲರ್ ಎಲ್ಲೂ ಹೋಯ್ತಾ ಇಲ್ಲ, ನಾವು ರೆಗ್ಯುಲರ್ ಎಲ್ಲೂ ಹೋಯ್ತಾ ಇಲ್ಲ ನಾವು
ನಾನು ಯಾವಾಗ್ಲೂ ಹೋಗ್ತಿದ್ದೆ, ನಾನು ಯಾವತ್ತು ನಾನು ತುಂಬಾ ದಿನದಿಂದ ನಾನು ಇದು ಫಾಲೋ ಅಪ್ ಮಾಡ್ತಾ ಇದ್ದೀನಿ, ತುಂಬಾ ದಿನದಿಂದ ವಾಚ್ ಮಾಡ್ತಾ ಇದ್ದೀನಿ, ತುಂಬಾ ದಿನದಿಂದ ನಾನು ವಾಚ್ ಮಾಡ್ತಾ ಇದ್ದೀನಿ.
ರೆಗ್ಯುಲರ್ ಎಲ್ಲೂ ಹೋಯ್ತಾ ಇಲ್ವಲ್ಲ ನಾವು, ನಾವೆಲ್ಲೂ ಹೋಯ್ತಾ ಇಲ್ವಲ್ಲ ನಾವು.
ಚಾನ್ಸೇ ಇಲ್ಲ.
ಸರ್ಕಾರಿ ಡ್ಯೂಟಿ ಮಾಡ್ತಾ ಇದ್ದೀನಿ.
ನಿಮ್ಮೇ ಅಧಿಕಾರಿ ಹೈಯರ್ ಆಫೀಸರು ನಿಮ್ಗೆ ಒಂದು ನೋಟಿಸ್ ಇಶ್ಯೂ ಮಾಡಿರ್ತಾರೆ.
ಕೊಟ್ಟವ್ರೆ, ಎಲ್ಲಿ ಕೊಟ್ಟವ್ರೆ?
ನೋಟಿಸ್ ಕೊಡಿ ಸರ್.
ಜೋಬಲ್ ಮಾಡ್ಕೊಂಡಿರಕಾಯ್ತು ನೋಟಿಸ.
ಆಯ್ತು, ಫೋನ್ ಮಾಡಿ ಸರ್, ಹೋಗ್ಲಿ.
ಆಯ್ತು ಮಾತಾಡಿಸ್ತೀನಿ ಬಿಡು, ಒಳ್ಳೆ ಆಯ್ತಲ್ಲ.
ಸರ್, ಕುಡು ಗಿಡೋ ಬೇಡ.
ಹೇಳಿದಿರಲ್ರಪ್ಪ, ನಾನು ತಪ್ಪಾಯ್ತು ಅಂತ ಹೇಳ್ತೀನಲ್ಲ, ತಪ್ಪಾಯ್ತು ಅಂತ ಹೇಳಿದ್ರು ಕೇಳಿದ್ರೆ ಮತ್ತಿನ್ನೇನ್ ಮಾಡೋಣ?
ಹಾ, ಹೋಗ್ಲಿ, ಫೋನ್ ಮಾಡ್ಕೊಡಿ, ಫೋನ್ ಮಾಡ್ಕೊಡಿ. ತಪ್ಪಾಯ್ತಲ್ಲ ಇದು ಸರ್.
ನಿಮಗೆ ಸುದ್ದಿ ಮಾಡ್ತ ಇಲ್ಲ ಕಣ್ರಪ್ಪ, ಒಂದೇ ದಿನ, ಒಂದೇ ದಿನ ಇದು, ಒಂದೇ ದಿನ ನೀನು ಸುಮ್ಮನೆ ಏನಂತ ಮಾಡಿದ್ರೆ
ಒಂದ್ ಒಂದು ದಿನದಲ್ಲ ಇದು, ಒಂದು ದಿನದಲ್ಲ, ಒಂದು ದಿನದಲ್ಲ ಇದು, ಒಂದು ದಿನದಲ್ಲ. ಈ ಅಧಿಕಾರಿ ಸರ್ಕಾರಿ ವಾಹನವನ್ನ ನನ್ನ ಗಾಡಿ ಅಂತ ತಿಳ್ಕೊಂಡು ಇಡೀ ತುರುವೇಕೆರೆ ತಾಲೂಕು, ಇಡೀ ಮಾಗಡಿ, ಇಡೀ ಕುಣಿಗಲ್ನಾದ್ಯಂತ ಈ ವ್ಯಕ್ತಿ ಈ ವಾಹನವನ್ನು ದುರುಪಯೋಗ ಪಡಿಸುತ್ತಾರೆ.
ಸರ್ಕಾರದೇನಿಲ್ಲ.
ನಾವು ಬಿಡಲ್ಲ ಸರ್.
ಯಾಕೆ ಮಾತಾಡಿತ್ತಲ್ಲಪ್ಪ ನನ್ನಪ್ಪ, ಯಾಕೆ ಹೇಳಿ
ನನಗೆ ನಿಮ್ಮ ಹೈಯರ್ ಆಫೀಸರ್ಗೆ ಫೋನ್ ಮಾಡ್ಕೊಡಿ, ನಿಮ್ಮ ಹೈಯರ್ ಆಫೀಸರ್ಗೆ ಫೋನ್ ಮಾಡ್ಕೊಡಿ. ಯಾವ ಜನಸಾಮಾನ್ಯರಿಗೆ ಕಟ್ಟುವಂತ ತೆರಿಗೆ ಹಣ ಯಾವ ರೀತಿ ಪೋಲಾಗ್ತಿದೆ ಅನ್ನೋದ ನೀವು ಜನಸಾಮಾನ್ಯರು ನೋಡ್ಬೇಕು. ಪ್ರತಿಯೊಬ್ರು ಪ್ರಶ್ನೆ ಮಾಡ್ಬೇಕು. ಈ ರೆಗ್ಯುಲರ್ ಹೋಗುತ್ತೆ, ರೆಗ್ಯುಲರ್ ಹೋಗುವಂತ ಇದು ವಾಹನ. ಗಾಡಿ number K A double four G double zero eight seven ಈ ಗಾಡಿ ನಂಬರು. ಇದು ರೆಗ್ಯುಲರ್ ಹೋಗ್ತಿದೆ. ನನಗೆ ನಾವು ನಿಮ್ಮ ಹೈಯರ್ ಆಫೀಸರ್ ಕಡೆಯಿಂದ ಫೋನ್ ಮಾಡ್ಕೊಡಿ, ಮೂವ್ ಆಗಿ ಸರ್, ಫೋನ್ ಮಾಡಿ. ಸಿಕಂದರ್ ಕಾಲ್ ಮಿ ಫೋನ್. ಹತ್ತಿಸ್ಬಿಡ್ರಪ್ಪ ನೀವೆಲ್ಲ ಅಧಿಕಾರಿಗಳು, ನಮ್ಮ ಮೇಲೆ ಹತ್ತಿಸ್ಬಿಡ್ರಿ. ನಮ್ಮ ಮನೆ ಕಂಬಿಡ್ತೀನಿ ಅತ್ತಾಗೆ, ಮನೆ ಕಂಬಿಡ್ತೀರಿ, ಹತ್ತಿಸ್ಬಿಡ್ರಿ, ಹತ್ತಿಸ್ಬಿಡ್ರಿ, ನಮ್ಮ ಮೇಲೆ ಹತ್ತಿಸ್ಬಿಡ್ರಿ. ಯಾಕೆ ನಾವು ಟ್ಯಾಕ್ಸ್ ಕಟ್ತೀವಿ, ಎಲ್ಲಾ ರೀತಿ ನಿಮಗೆ ಸೌಲಭ್ಯ ಒದಗಿಸ್ತೀವಿ, ಸರ್ಕಾರಿ ಸಂಬಳ ಕೊಡ್ತದೆ. ಹತ್ತಿಸ್ಬಿಟ್ಟು ಗುದ್ದಿಸ್ಕೊಂಡು ಹೊಂಟೋಗ್ಬಿಡ್ರಿ ನಮ್ಮನ್ನ. ಗಾಡಿ ಹಾಕೋಣ.
ನಾನು ನಿನ್ನಂಗೆ ಅಲ್ಲಪ್ಪ ಅಲ್ಲಪ್ಪ, ನೀನು ಮನುಷ್ಯ ಅಲ್ವಾ?
ಮತ್ತೆ ಗಾಡಿ ಗಾಡಿ ಸ್ಟಾರ್ಟ್ ಮಾಡಿ ಅಂತ ಹೆಂಗ್ ಹೋಗ್ತೀರಾ ನೀವು? ನಿಮ್ಗೆ ದುರುಪಯೋಗ ಪಟ್ ಹಾ ಗಾಡಿ ಯಾಕೆ ಗಾಡಿ ಹೆಂಗ್ ಸ್ಟಾರ್ಟ್ ಮಾಡ್ತಾರೆ?
ನಿನ್ನ ಯಾಕಿದ್ ಮಾಡ್ಕೊಳ್ಳೋಣ? ಮತ್ತೆ ಯಾಕಿದ್ ಮಾಡ್ಕೊಳ್ಳೋಣ ನಾವು?
ಆಯ್ತು, ನೀವು ಫೋನ್ ಮಾಡಿ, ನಿಮ್ ನಂಬರಿಂದ ಮಾಡಿ ಸರ್.
ಕೊಡು ಕೊಡು ಮಾಡ್ತೀನಿ.
ಏನ್ ಸರ್ ಅಧಿಕಾರಿಗಳು ನಮ್ಮ ನಂಬರಿಂದ ಎತ್ತಲ್ಲ ಸರ್, ಅವ್ರು ರಿಸೀವ್ ಮಾಡಲ್ಲ.
ಯಾಕೆ ಎತ್ತಲ್ಲ?
ಇಲ್ಲ ಇಲ್ಲ, ನೀವು ಮಾಡಿ, ಇವೆಲ್ಲ ಸಾಕು. ನಿಮ್ಮ ನೋಡಿ ನೋಡಿ ರೋಸ್ ಹಿಡ್ದು ಹೋಗ್ಬಿಟ್ರೆ ನಮ್ಗೆ ಆಲೇ ಸಾಕಾಗ್ತಿನಿಂದ ಎತ್ತದೆಲ್ಲ ತೋಳಿ. ಏನ್ ಒಂದು ದಿನದ ಎರಡು ದಿನದ ನಿಮ್ದು? ಇಲ್ಲಿಂದ ಮಾಗಡಿ ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟರ್ ಮಾಗಡಿ ಟು ತುರುವೇಕೆರೆ ರೆಗ್ಯುಲರ್ ನೀವು ನಾಲ್ಕು ಟ್ರಿಪ್ ನೀವು ಹೋಗ್ತೀರಾ ಬರ್ತೀರಾ ಅಂದ್ರೆ ಏನಿದೆ?
ಹೋಗೋದೇ ಇಲ್ಲ ಸುಮ್ಮನೆ.
ಕಳ್ಳರ ಗಾಡಿನ ನಿಮ್ ನೀವು ಬಂಡವಾಳ ಹಾಕಿದ್ರಾ?
ಕಳ್ದ್ರೇನಲ್ಲಪ್ಪ,
ಯಾಕೆ ಈ ರೀತಿ ದುರುಪಯೋಗ ಪಡಿಸ್ಕೊತಾ ಇದ್ದೀರಾ?
ಇಲ್ಲ ಮಾಡ್ಕೊತಾ ಇಲ್ಲ, ಮಾಡ್ಕೊತಾ ಇಲ್ಲ.
ಯಾಕೆ ಸರ್ಕಾರಿ ವಾಹನವನ್ನ ನೀವು ಈ ರೀತಿ ದುರುಪಯೋಗ ಪಡ್ಕೊತಾ ಇದ್ದೀರಾ?
ನಾವೆಲ್ಲೂ ಎಲ್ಲೂ ದುರುಪಯೋಗ ಮಾಡ್ಕೊತಾ ಇಲ್ಲ. ದುರುಪಯೋಗ ಎಲ್ಲಿ ಮಾಡ್ಕೊತಾ ಇದ್ದೀವಿ ಅಲ್ವಪ್ಪ?
ಮತ್ತಿದೇನು ನಿಮ್ ಲಿಮಿಟ್ ಇರೋದು ತುರುವೇಕೆರೆ ಮಾತ್ರ, ನಿಮ್ಮ ನೋ ಚಾನ್ಸ್ ಇಲ್ಲ.
ತುಮಕೂರ್ಗೆ ಹೋಗ್ಬೇಕ, ಬೆಂಗಳೂರಿಗೆ ಹೋಗ್ಬೇಕಲ್ಲ.
ತುಮಕೂರು ಹೋದ್ರೆ ನೀವು ಅಲ್ಲಿ ಹೋಗ್ಬೇಕಾಯ್ತು, ಇಲ್ಲೇ ಮಾಗಡಿಯಿಂದ ನೀವು ಹಂಗ ಹೋಗ್ಬೇಕಾಯ್ತು, ಇಲ್ಲೇ ತುರುವೇಕೆರೆ ಬಳಸ್ಕೊಂಡು ಹೋಗ್ತಾರಾ ಸರ್?
ಇಲ್ಲೇ ಮಾಡಿ ನಿಲ್ಲಸ್ತಾರೆ, ಮಾಡಿ ನಿಲ್ಲಸ್ತಾರೆ, ಗಾಡಿ ನಿಲ್ಲಸ್ತಾರಪ್ಪ.
ನೀವು ಅಧಿಕ ಪ್ರಸಂಗವಾಗಿ ಮಾತಾಡಬಾರ್ದು ಇಲ್ಲಿ.
ಮಾತಾಡೋಲ್ಲ ಚೆನ್ನಪ್ಪ, ಎಲ್ಲಿ ಹೋಯ್ತಾರೆ ಚೆನ್ನಪ್ಪ?
ಹಾ, ನಾನು ನಿಮ್ಮನ್ನ ತುರುವೇಕೆರೆಯಲ್ಲಿ ಮಾತಾಡ್ಸಿದೀನಿ.
ನೀನು ಹೇಳು.
ತುರುವೇಕೆರೆಲ್ಲೂ ಸಹ ಒಂದ್ ಮಾತು ನಿಮ್ಗೆ ಹೇಳಿದೀನಿ, ಈ ತರ ಈ ತರ ಇದೆ, ನಾವು ಮಾತಾಡ್ತೀನಿ, ಇದು ಸ್ಟಾಪ್ ಮಾಡಿ ಅಂತ ಹೇಳಿದ್ರು ಸಹ ನಿಮ್ದು ಏನ್ ಗೊತ್ತಾ ಸರ್?
ಇಲ್ಲ, ಎಲ್ತಿಲ್ಲ.
ಗೊತ್ತಾ ಗೊತ್ತಾ ನಿಮ್ಗೆ ಸರ್ಕಾರಿ ವಾಹನದ ಗೊತ್ತಾ ನಿಮ್ಗೆ?
ಯಾಕೆ ಚೆನ್ನಪ್ಪರ ಹಂಗೆ ಮಾತಾಡ್ತೀರಾ?
ಏನ್ ತಿಳ್ಕೊಂಡಿದೀರಾ ನೀವು?
ಯಾಕೆ ಹಂಗೆ ಮಾತಾಡ್ತೀರಾ ಚೆನ್ನಪ್ಪರೇ?
ಏನ್ ತಿಳ್ಕೊಂಡಿದೀರಾ ನೀವು?
ಯಾಕೆ ಹಂಗೆ ಮಾತಾಡ್ತೀರ ನೀವು?
ಏನ್ ನಮಸ್ಕಾರ ಉದ್ದುದ ನಮಸ್ಕಾರ ಹೊಡಿಬೇಕಾ ನಿಮ್ಗಳಿಗೆ? ಮಾಡಿ ಫೋನು.
ಮಣ್ತಿನ ಕೆಲಸ ನಾವ್ ಯಾಕಂತ ಇದ್ರ ಕೆಲಸ ನಮ್ಮನ್ನ
ಇದು ವಾಹನ ನಾವ್ ಯಾಕೆ ಇಷ್ಟು ಕಾರವಾಗಿ ಮಾತಾಡ್ತೀವಿ? ನಾವು ಸಾಕಷ್ಟು ನೋಡಿದೀವಿ. ಆ ಡ್ರೈವರು ಆ ಪ್ರತಿನಿತ್ಯ ನಾಲ್ಕು trip Turuvekere to Magadi, Magadi to Turuvekere, ತಿರ್ಗಾ ಅವರು ಸ್ಟೇ ಆಗ್ಬೇಕು ನೈಟು, ತಿರ್ಗಾ ಅಲ್ಲಿಂದ ಮತ್ತೆ ಇವ್ರನ್ನ ಪಿಕಪ್ ಮಾಡಕ್ ಬರ್ಬೇಕು ಬೆಳಿಗ್ಗೆ ಅಷ್ಟೊತ್ತಿಗೆ. ಹೆಂಗಿದೆ ನೋಡಿ ವ್ಯವಸ್ಥೆ. ಯಾರ್ದು ಸರ್ ಇದು? ಸರ್ಕಾರ ಜನ ತೆರಿಗೆ ಕಟ್ತಾರೆ, ಕೈ ತುಂಬಾ ಸಂಬಳ ಕೊಡ್ತದೆ, ಆ ಡ್ರೈವರಿಗೆ ಸಂಬಳ ಕೊಡ್ತಾರೆ, ಪೆಟ್ರೋಲ್ ಹಾಕ್ಸ್ತಾರೆ, ಡೀಸೆಲ್ ಹಾಕ್ತಾರೆ, ಗಾಡಿ ಮೇಂಟೆನೆನ್ಸ್. ಏನ್ ತಿಳ್ಕೊಂಡ್ಬಿಡಿದ್ರೆ ಇವರೆಲ್ಲ ಅಧಿಕಾರಿಗಳು? ಕಳ್ಳಾಟನ ಬಿಟ್ಬಿಡ್ಬೇಕು, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು, ಪ್ರಾಮಾಣಿಕತೆಯಿಂದ. ನಿಮ್ಗೆ ಇಷ್ಟೆಲ್ಲ ಸೌಲಭ್ಯ ಐತೆ, ನಿಮ್ ಸ್ವಂತ ಒಂದು ವೆಹಿಕಲ್ ಇಟ್ಕೊಂಡು ನೀವು ಓಡಾಡಕ್ಕಾಗಲ್ಲ ನಿಮ್ಗಳಿಗೆ? ಇಷ್ಟ ಬಂದ ಮಾಡಕ್ ತಿಳ್ಕೊಂಡ್ರೆ ನೀವೆಲ್ಲ ಅಧಿಕಾರಿಗಳು. ಲಿಮಿಟ್ ಕ್ರಾಸ್ ಮಾಡ್ತಾರೆ ಎವ್ರಿ ಡೇ, ಎವ್ರಿ ಡೇ ಇದೇ ಸಮಸ್ಯೆ. ನಾವ್ ಯಾವತ್ತ ನಾವ್ ಅಲ್ಲೇ ಯಡಿಯೂರಪ್ಪನೇ ಮೊನ್ನೆ ನಮಗೆ ಮಾಹಿತಿ ಬಂದ ಪ್ರಕಾರ ಸಾಕಷ್ಟು ಮಾಹಿತಿ ಕೊಡ್ತಿದ್ದಾರೆ ಸಾರ್ವಜನಿಕರೇ. ಆಟ ಆಡ್ತಿದ್ದಾರೆ ಇವರೆಲ್ಲ.
ನೀರು ಕೊಡ ಕುಡಿಯಕ್ಕೆ
ಇಲ್ಲೆಲ್ಲ ಬೇಡ ಬಿಡಿ,
ಏನಾಗಲ್ಲ ತಗೊಂಡು ಕುಡಿ. ನಾನು ನೀರು ಕುಡಿದ್ರೆ ಅದೇನೇನು ಇದು ಮಾಡಿದೀವ.
ಅಯ್ಯ ಅಲ್ಲಲ್ಲ, ನೀರು ನೀರೇ. ಅಯ್ಯೋ ಯಾಕೆ ಅಲ್ಲಿ ನೋಡೋರೇನು
ನೀರು ಕುಡಿದ್ರೆ ಏನಂತೆ ಸರ್? ನಮಸ್ಕಾರ ಸರ್. ನಮ್ಮ ಸ್ನೇಹಿತರು ಚೆನ್ನಪ್ಪರು ಮಾತಾಡ್ತಾರಪ್ಪ, ಕೆ ಆರ್ ಪಕ್ಷದ ಕೆ ಆರ್ ಪಕ್ಷದವರು, ಅದೇ ನೀವು ಪಕ್ಷದ ಚೆನ್ನಪ್ಪ ಚೆನ್ನಪ್ಪರು ಮಾತಾಡ್ತಾರೆ, ಜಿಲ್ಲಾಧ್ಯಕ್ಷರು.
ಸ್ನೇಹಿತರು ಅಂತ ಯಾಕೆ ಹೇಳ್ತೀರಾ? ನಮಗೂ ನಿಮ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಕೆ ಆರ್ ಎಸ್ ಪಕ್ಷ ಜಿಲ್ಲಾಧ್ಯಕ್ಷ ಚೆನ್ನಯ್ಯ ಅಂತ ಹೇಳಿ.
ಅದೇ ಗಾಡಿ ಯಾಕೆ ಇಲ್ಲಿ ಹಿಂಗೆ ಹಿಂಗೆ ಅಂತ ಕೇಳಿದ್ರು. ಹಿಂಗೆ ಕಣಪ್ಪ ಬೆಂಗಳೂರಿಗೆ ಹೋಗ್ಬೇಕಾಯ್ತು ಅಂತ ಅಂದೆ. ಗಾಡಿ ತಗೊಂಡು ನೀವು ಯಾಕೆ ಇಲ್ಲಿ ಬಂದಿದ್ರ ಅಂತ ಅಂದೆ. ಮಾತಾಡ್ತೀನಿ ಅಂತ ಮಾತಾಡ್ತಾರೆ.
ಹಲೋ ಸರ್, ನಮಸ್ಕಾರ. ನಾನು ಚೆನ್ನಯ್ಯ ಅಂತ, ಕೆ ಆರ್ ಎಸ್ ಪಕ್ಷ ಜಿಲ್ಲಾಧ್ಯಕ್ಷ. ನಮಸ್ಕಾರ. ಹಾ ಹೇಳಿ. ಇವೆಲ್ಲ ಬೇಡ ಸರ್, ಅಧಿಕಾರಿಗಳನ್ನ ಯಾರು ಬಿಟ್ಕೊಡಲ್ಲ ಸರ್. ನೀವು ನೀವು ಅರ್ಥ ಆಯ್ತಾ ಸರ್? ಎವ್ರಿ ಡೇ ಇದು ಹೋಗ್ತದೆ. ಜಿ ಪಿ ಎಸ್ ಚೆಕ್ ಮಾಡಿದ್ರೆ ನೀವು, ನಿಮ್ಮ ಕಡೆಯಿಂದ ಒಂದು ನೋಟಿಸ್ ಹೋಗಿದೆ ಸರ್. What ever ಅದೇನೇ ಇರಲಿ, ಕೇಳಿಸ್ಕೊಳ್ಳಿ. ನೀವು ನಿಮ್ಮ ಅಧಿಕಾರಿಗಳು ಇಂಥ ತುರ್ತು ಪರಿಸ್ಥಿತಿ ನಮ್ಮ ಕೈಗೆ, ಸಾರ್ವಜನಿಕ ಕೈಗೆ ಸಿಗಾಕೊಂಡ ಸಂದರ್ಭದಲ್ಲಿ ನೀವು ಅವ್ರನ್ನ ಬಚಾವ್ ಮಾಡಕ್ ನೋಡ್ತೀರಾ. ಅದನ್ನ ಬಿಟ್ಟು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಳಿ, ಲಾಕ್ ಮಾಡಿಸಿ, ಕೈ ತುಂಬಾ ಸಂಬಳ ಕೊಡ್ತೀರಾ. ಯಾಕೆ ಈ ರೀತಿ ನಡ್ಕೊಳಕ್ ನೀವು ಅವಕಾಶ ಕೊಡ್ತೀರಾ ಇಂಥ ಅಧಿಕಾರಿಗಳಿಗೆ? ಗೊತ್ತಾ ಇವರವೆಲ್ಲ ನಿಮ್ಗೆ ಚರಿತ್ರೆಗಳು ಗೊತ್ತಿದೆ ಸರ್ ನಿಮ್ಗೆ? ಇಲ್ಲಿ ನಾವು ವೆಹಿಕಲ್ ಬಿಡಲ್ಲ ಸರ್, ವೆಹಿಕಲ್ ಬಿಡಲ್ಲ. ಇಲ್ಲಿ ಅವ್ರ ಗಾಡಿ ತಂದುಬಿಟ್ಟು, ಓನ್ ಗಾಡಿ ತಂದುಬಿಟ್ಟು ಕರ್ಕೊಂಡು ಹೋಗ್ಲಿ, ನಾವು ಬಿಡಲ್ಲ. ಸರ್ಕಾರ ಏನ್ ಇದಕ್ಕೆ ಷರತ್ತುಬದ್ಧ ಕಾನೂನಿದೆ ಅಥವಾ ಇನ್ನೊಂದು ಇನ್ನೊಂದಿದೆ, ನಮ್ಗೆ ಕೊಡ್ಬೇಕಾದ್ರೆ ಡೀಟೇಲ್ ಆಮೇಲೆ ತಗೊಂಡೋಗ್ಲಿ. ಮತ್ತೆ ಎವ್ರಿ ಡೇ ಮುನ್ನೂರು ಕಿಲೋಮೀಟರ್, ಹೆಚ್ಚು ಕಮ್ಮಿ ಮುನ್ನೂರು ಕಿಲೋಮೀಟರ್ ಅನ್ನೆಸರಿ ವೇಸ್ಟ್ ಆಗ್ತದೆ. ತುರುವೇಕೆರೆ ವ್ಯಾಪ್ತಿಲಿ ಅಷ್ಟು ಕೆಲಸ ಮಾಡೋದ್ ಬಿಟ್ಟು ಇವರು every day Magadi to Turuvekere, Turuvekere to Magadi, ಮತ್ತೆ ಆ ಡ್ರೈವರ್ ಮನೆ ತಗೋಯ್ತಾರೋ ಅಥವಾ ಎಲ್ಲಿ ನಿಲ್ಸ್ಕೊತಾರೋ ಗೊತ್ತಿಲ್ಲ. ಏನ್ ತಿಳ್ಕೊಂಡಿದಾರೆ ಸರ್ ಇವರೆಲ್ಲ? ನಿಮ್ಗೆ ನಿಮ್ಗೆ ಅಷ್ಟು ಗಮನಕ್ಕಿಲ್ವಾ? ನೀವು ನೋಟಿಸ್ ಕೊಟ್ಟಿದ್ದೀರಾ ತಾನೇ ಇವ್ರುಗಳಿಗೆ? ಅಲ್ಲಲ್ಲ, ನೀವು ಸಮಜಾಯಿಷಿ ಮಾಡ್ಕೋತೀರ ಬಿಡಿ. ನಾವೆಲ್ಲ ನೀವು ಅಧಿಕಾರಿಗಳು ಕರೆಕ್ಟ್ ಆಗಿದ್ರೆ, ನೀವು ಅಧಿಕಾರಿಗಳು ಮೇಲಾಧಿಕಾರಿಗಳು ಕರೆಕ್ಟ್ ಆಗಿದ್ರೆ ಇವ್ರು ಈ ರೀತಿ ಬೀದಿಲಿ ನಿಲ್ಸಲ್ಲ. ನಾವೆಲ್ಲ ನೀವು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋಬೇಕು. ಏನ್ ಇಷ್ಟೊಂದು ನೀವು ಇವ್ರಿಗೆ ಇಷ್ಟೊಂದು ಆದಿ ಮಾಡ್ಕೊಡ್ತೀರಾ ಸುಲಭವಾಗಿ? ಏನ್ ಒಂದು ದಿನನಾ ಸರ್? ಒಂದು ದಿನನ ಹೋಗ್ಲಿ, ಒಂದು ದಿನ ಎವ್ರಿ ಡೇ ಇದೇ ಸಮಸ್ಯೆ ಅಂದ್ರೆ ಏನಿದು ನೋಡಿ ಸರ್. ಅವ್ರಿಗೆ ನೀವ್ ಹೇಳಿ, ಅವ್ರ ಓನ್ ವೆಹಿಕಲ್ ಅಲ್ಲಿ ಅವ್ರ ಓನ್ ಗಾಡಿ ತಂದ್ಬಿಟ್ಟು ಈಗ ಹೋಗ್ಬೇಕು. ನಮ್ಗೆ ಬೇರೆ ರೀಸನ್ ಬೇಕಾದ್ರೆ ಸರ್. ಎವ್ರಿ ಡೇ ಜನರ ದುಡ್ಡು, ನಾವು ಕಟ್ಟುವಂತ ತೆರಿಗೆ ಹಣ, ನಾವು ಇವ್ರುಗಳ್ನ ಕೆಲ್ಸಕ್ಕೆ ಇಟ್ಕೊಂಡಿರೋದು. ಇವ್ರು ಶೋಕಿ ಮಾಡಿ ಮೋಜು ಮಸ್ತಿ ಮಾಡಿ ದಿಮಾಕು ದೌಲತ್ತು ತೋರಿಸಿ ಅಂತಲ್ಲ ಸರ್. ಅರ್ಥ ಆಯ್ತಾ? ಅರ್ಥ ಮಾಡ್ಕೊಬೇಕು ಮೇಲಾಧಿಕಾರಿಗಳು. ಏನ್ ನಿಮ್ಮ ಉನ್ನತ ಅಧಿಕಾರಿಗಳು ಇದ್ದೀರಾ, ಸ್ಟ್ರಿಕ್ಟ್ ಆಗಿ ಸ್ವಲ್ಪ ಫಾಲೋ ಅಪ್ ಮಾಡೋದ್ ಕಲ್ಸ್ಬೇಕು ಇವ್ರಿಗೆಲ್ಲ. ತೊಗೊಳ್ಳಿ, ಸ್ಟಾಪ್ ಮಾಡಿ, ನೀವು ಓನ್ ಗಾಡಿ ತೋರ್ಸ್ಬಿಟ್ಟು ಗಾಡಿ ತಗೊಳ್ಳಿ. ಇದು ಈ ವ್ಯವಸ್ಥೆ every day every day ಇದೇ ಪ್ರಾಬ್ಲಮ್.
ಹಾಂ sir,
ಎವ್ರಿ ಡೇ ಮುನ್ನೂರಿಂದ ಇನ್ನೂರ ಐವತ್ತರಿಂದ ಮುನ್ನೂರು ಕಿಲೋಮೀಟರ್ ಮಾಗಡಿ ಟು ತುರುವೇಕೆರೆ. ಎಲ್ಲಿ ಎಷ್ಟು ಕಿಲೋಮೀಟರ್? ನಾಲ್ಕು ಟ್ರಿಪ್ ಹೋಗ್ತಾರೆ. ಬೆಳಿಗ್ಗೆ ಡ್ರೈವರ್ ಕರ್ಕೊಂಬಂದ್ ಬಿಡಕ್ಕೆ, ತಿರ್ಗಾ ಕರ್ಕೊಂಡೋಗ ಅವ್ರ ಮನೇಲಿ ಬಿಡಕ್ಕೆ, ತಿರ್ಗಾ ಅಲ್ಲಿಂದ ಕರ್ಕೊಂಬರಕ್ಕೆ, ಇಲ್ಲಿಂದ ಕರ್ಕೊಂಡೋಗ ಆಫೀಸಿಗೆ ಬಿಡಕ್ಕೆ. ಹೆಂಗಿದೆ ನೋಡಿ, ಏನ್ ತಿಳ್ಕೊಂಬಿಟ್ಟಿದೆ ಇವರೆಲ್ಲ. ಏನ್ ಮಾಡ್ಬೇಕು ಹೇಳಿ ಸರ್? ನಿಮ್ ಓನ್ ಗಾಡಿ ಕರ್ಸ್ಕೊಂಡು ನೀವು ಹೋಗ್ಬೇಕು.
ತಪ್ಪಾಯ್ತು, ಮಾಡಲ್ಲ.
ಏ ತಪ್ಪು ಗಿಪ್ಪು ಒಂದು ದಿನದಲ್ಲ ನಿಮ್ದು ತಪ್ಪು, ಒಂದು ದಿನದಲ್ಲ ಅಲ್ಲ, ಒಂದ್ ಒಂದ್ ಅಲ್ಲ.
ಆಯ್ತು ಆಯ್ತು ಸರ್, ಆಯ್ತು. ಇಲ್ಲ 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 ಇನ್ನು ಇನ್ನೊಂದು ದಿನ ಏನಾರು ಇದು ಮಾಡಿದ್ರೆ, ಇನ್ನೊಂದು ದಿನ ಏನೋ ನೀವು ಮಾಡಿದರೆ ನೀವು ಹೇಳೋದು ಏನು ಮಾಡ್ತೀರ ಅದು ಮಾಡ್ತೀವಿ.
ನಾವೇನ್ ಮಾಡಕ್, ನಾವೇ ಸರ್ಕಾರನ? ನಮ್ ಕೈಲಿ ಆಡಳಿತ ಆಯ್ತಾ?
ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ ಸರ್, ಕ್ಷಮಿಸಿಬಿಡಿ ಸರ್.
ಅಧಿಕಾರ ಇದೆಯಾ? ಅದಿ ಆಯ್ತು, ನಾವು ಕ್ಷಮಿಸ್ತಾ ಇದೀವಿ, ನಾವು ಕ್ಷಮಿಸ್ತಾ ಇದೀವಿ ನಿಮ್ಮನ್ನ, ನಾವು ನಮಸ್ಕಾರ ಮಾಡ್ತೀವಿ.
ಇನ್ನು ಮಾಡಲ್ಲ.
ನಿಮ್ಮ ಕೈ ಬೇಕಾದ್ರೂ ಮುಗಿದು ಬಿಡ್ತೀವಿ, ಖಾಲಿ ಬೇಕಾದ್ರೂ ಬಿದ್ಬಿಡ್ತೀವಿ. ಅಧಿಕಾರಿಗಳು ನೀವು ನಿಮ್ಮ ಓನ್ ಗಾಡಿ ಕರ್ಸ್ಕೊಂಡು ಈಗ ತಗೊಂಡೋಗಿ ನೀವು, ಅರ್ಥ ಆಯ್ತಾ? ಓನ್ ಗಾಡಿ ಕರ್ಸ್ಬಿಡ್ತಾವ. ಎವ್ರಿ ಡೇ ಮುನ್ನೂರು ಕಿಲೋಮೀಟರ್ ಎವ್ರಿ ಡೇ ಜನಸಾಮಾನ್ಯ ಕಟ್ಟುವಂತ ಒಂದು ತೆರಿಗೆ ಹಣ ಯಾವ ರೀತಿ ಪೋಲ್ ಆಗ್ತದೆ, ಕೈ ತುಂಬಾ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತದೆ. ಇವ್ರ ಅಧಿಕಾರಿಗಳು ಏನಾಗಿದೆ ಇವ್ರಿಗೆ? ದರಿದ್ರ ಏನ್ ತಿಳ್ಕೊಂಡಿದೆ ಇವ್ರು ನಮ್ಗಳನ್ನ? ಏನ್ ತಿಳ್ಕೊಂಡಿದ್ದಾರೆ ಇವ್ರು ನಮ್ಗಳನ್ನ? ಏನೋ ಏನ್ ರಾಜ ಯಾವ್ದೋ ಇಂದ್ರ ಚಂದ್ರ ಆಸ್ಥಾನದಲ್ಲಿ ಏನೋ ಒಂದು ಹುದ್ದೆ ಸಿಕ್ಬಿಟ್ರೆ, ಉನ್ನತಾಧಿಕಾರಿ ಹುದ್ದೆ ಸಿಕ್ಬಿಟ್ರೆ ಎಲ್ಲ ನಮ್ದೇಯ. ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಇವ್ರುಗಳಿಗೆ. ಸಾರ್ವಜನಿಕರು ಪ್ರಶ್ನೆ ಮಾಡಬೇಕು, ಸಾರ್ವಜನಿಕರು ಗಮನಿಸಬೇಕು. ಬರೀ ನಮ್ಮ ಪಕ್ಷದ ಮಾಡುವಂತ ಕೆಲ್ಸಗಳಲ್ಲ. ಆದಷ್ಟು ಸಾಮ ಸಾರ್ವಜನಿಕರು ಎಚ್ಚೆತ್ಕೊಂಡು ಇಂಥ ಅಧಿಕಾರಿಗಳು ಇಂಥ ಕೆಲಸ ಏನ್ ಮಾಡ್ತಾರೆ ಅವ್ರಿಗೆ ಕಡಿವಾಣ ಹಾಕ್ಬೇಕು. ಇಷ್ಟೇ. ನಾನ್ ನೇರ ಮಾತಾಡ್ತೀನಿ, ಇನ್ನೂ ಇನ್ನೂ ಮಾತಾಡ ಓನ್ ಗಾಡಿ ಕರ್ಸ್ಕೊಂಡು ಇಲ್ಲಿಂದ ಹೋಗ್ಲಿ. ಇದೇನಿದ್ರು ತುರುವೇಕೆರೆ ವ್ಯಾಪ್ತಿಯಲ್ಲಿ ಬನ್ರಿ ಇಲ್ಲಿ, ನಿಮ್ದು I D card ಕೊಡಿ. ಹಾ, ಜೋರ ಮಾತಾಡಿ. ಎಲ್ಲ ಆಫೀಸ್ ಆಫೀಸಲ್ಲಿ ಇಟ್ಬಿಟ್ಟು ಇಲ್ಲಿ ಬಂದಿದ್ರಾ? ಏನ್ರಿ ನಿಮ್ದು ಬೇಜವಾಬ್ದಾರಿತನ? ಹಾ, ಡ್ರೈವರ್ ಅಥವಾ ಇನ್ನೊಂದ್ ಇನ್ನೊಂದು ಕೆಲಸ ಮಾಡಕ್ ಬಂದಿದ್ದೀರಾ ನೀವು ಇಲ್ಲಿ? ಏನ್ ಕೆಲಸ ಮಾಡಕ್ ಬಂದಿದ್ದೀರಾ ನೀವು ಇಲ್ಲಿ? I D card ಇಲ್ಲ ಅಂತಂದ್ರೆ ಏನ್ರಿ ಅರ್ಥ? ಒಬ್ಬ ಕಾರ್ಯನಿರ್ವಾಹ ಅಧಿಕಾರಿ, ಒಬ್ಬ ಚಾಲಕರು ನೀವು ಇಷ್ಟ ಬಂದ ನಡ್ಕೊಂಡು ತಿಳ್ಕೊಂಡಿದ್ರ ನೀವು? ಪಿನ್ ಟು ಪಿನ್ ಮಾಹಿತಿ ತುರುವೇಕೆರೆ ಟು ಮಾಗಡಿವರೆಗೂ, ತುರುವೇಕೆರೆ ಟು ಮಾಗಡಿವರೆಗೂ ನಾನು ಇದನ್ನ ಯಾವತ್ತೋ ಒಂದು ಗುಪ್ತಚರವಾಗಿ ನಾನು ಸಂಬಂಧಪಟ್ಟರ ಜೊತೆ ಅಥವಾ ಇಲ್ಲಿ ವ್ಯಾಪ್ತಿಯ ಜೊತೆ ಅಲ್ಲಿ ವ್ಯಾಪ್ತಿಯ ಜೊತೆ ನಾವು ಮಾತಾಡುವಂತ ಸಂದರ್ಭದಲ್ಲಿ ಇವತ್ತು ಅಧಿಕಾರಿಗಳು ಪಾಪ ನೇರವಾಗಿ ನಮ್ಗೆ ಸಿಕ್ಕಿದ್ದಾರೆ. ಕಾಯ್ತಾ ಇದ್ದು ನಾವು ಇಷ್ಟು ದಿನ ಕಾಯ್ತಾ ಇದ್ದು. ಇದರಲ್ಲಿ ಬೇರೆ ಕಡೆ ಬೇರೆ ವರ್ಗ, ಅದು ಬೇರೆ ವರ್ಗ, ಇದು ಅಧಿಕಾರಿ ವರ್ಗ. ಏನ್ ತಿಳ್ಕೊಂಬಿಟ್ಟಾರೆ ಇವರೆಲ್ಲ ಇಷ್ಟ ಬಂದಾಗ ಮಾಡಕ್ಕೆ?
ಆಯ್ತು ತಪ್ಪಾಯ್ತು ಬಿಡಪ್ಪ,
ನಮ್ಮೆಲ್ಲ ಅವ್ರ ಪರಿಚಯ ಇರಲಿಲ್ಲಲ್ಲ.
ಇಲ್ಲ ಸರ್, ದಯವಿಟ್ಟು ಗೌರ್ಮೆಂಟ್ ವೆಹಿಕಲ್ ಯೂಸ್ ಮಾಡಬೇಡಿ.
ಇದು ಮಾಡ ಇವತ್ತೊಂದಿನ ಇನ್ನು ಹೋಗಲ್ಲ ನಾಗರಾಜಣ್ಣ, ಚೆನ್ನಪ್ಪರೇ ಇನ್ನು ಹೋಗಲ್ಲ.
ಆಟೋದಲ್ಲಿ ಹೋಗಿ, ಯಾವ್ದಾರ ಕಾರಲ್ಲಿ ಹೋಗಿ, ಆಟೋದಲ್ಲಿ ಹೋಗಿ.
ಇನ್ನು ಇನ್ನು ಹೋದ್ರೆ ಕೇಳಿ ಚೆನ್ನಪ್ಪರೇ, ತಪ್ಪಾಯ್ತು ಚೆನ್ನಪ್ಪ, ಬೇಡ ಇನ್ನು ಹೋಗಲ್ಲ ಇನ್ನ ಬಿಡು.
ಅಲ್ಲ, ನಾವೇ ಕೈ ಮುಗಿತೀವಿ, ನಾವೇ ಕೈ ಮುಗಿತೀವಿ ಸ್ವಾಮಿ ನಿಮ್ಗೆ.
ಇಂತ ಇಂತ ಇಷ್ಟು ಹೇಳಿದ್ಮೇಲೆ ನೀನು
ಉನ್ನತ ಅಧಿಕಾರಿಗಳು ನೀವು, ಉನ್ನತ ಅಧಿಕಾರಿಗಳು, ಹೈಯರ್ ಆಫೀಸರು, ನಾವೇ ಕೈ ಮುಗಿತೀವಿ, ನಾವೇ ಕಾಲ್ ಬಿದ್ದಿ ಬಿಡ್ತೀವಿ.
ನೀ ಇವತ್ತು ಇವತ್ತು ಬಿಡಪ್ಪ ಆಯ್ತು.
ಬೇಕಾ ನಿಮ್ಗೆ? ಖಾಲಿ ಬೀಳ್ಬೇಕಾ? ಖಾಲಿ ಬೀಳ್ಬೇಕಾ ಹೇಳಿ?
ಆಯ್ತು ಬಿಡ, ಮಾತಾಡ್ತೀನಿ.
ಒಂದು ದಿನದಲ್ಲ ನಿಮ್ದು, ಒಂದು ದಿನದಲ್ಲ, ಒಂದು ಸರ್ಕಾರಿ ವಾಹನಗಳನ್ನ ಯಾರು ಹಿಡಿತಾರೆ, ಏನ್ ಮಾಡ್ತಾರೆ ನಿಮ್ ಕೈ?
ಇಲ್ಲ ಇನ್ನು ಇನ್ನು ಹೋದ್ರೆ ಕೇಳಿ ಚೆನ್ನಪ್ಪರ, ಇನ್ನೊಂದ್ ದಿನ ಆದ್ರೂ ಕೇಳಪ್ಪ, ತಪ್ಪಾಯ್ತು ಚೆನ್ನಪ್ಪರೇ. ಇನ್ನೊಂದ್ ದಿನ ಏನಾದ್ರು ಮಾಡಿದ್ರೆ ನೀವು ಮೆಟ್ರೋಲ್ ಹೊಡೆದ್ಬಿಡಿ, ಮೆಟ್ರೋಲ್ ಹೊಡೆದ್ಬಿಡಿ, ಮಡಿಕೊಬಿಡಿ, ಹೊಡೆದ್ಬಿಡಿ
ಇಲ್ಲ ಸರ್, ನಾವು ಮನೆ ಇಲ್ಲೇ ಮಲ್ಕೊಂಡ್ಬಿಡ್ತೀನಿ. ಹ್ಮ್, ಯಾರು ಹೊಡ್ಯಕ್ ನಮ್ಗೆ ಅಧಿಕಾರ ಇಲ್ಲ, ಇಲ್ಲೇ ಮಲ್ಕೊಂಡ್ಬಿಡ್ತೀನಿ ನಾನು. ಗಾಡಿ ಪಾಸ್ ಆಗಿ ನಾವು ಬಿಡಲ್ಲ. ನಿಮ್ಮ ಲಿಮಿಟ್ ಏನ್ ಮೀರಿದ್ದೀರಾ, ನಿಮ್ಮ ಸಾರಥಿ ನಿಮ್ಮ ವಾಹನವನ್ನ ಬಳಸ್ಕೊಂಡು ನೀವು ಹೋಗ್ಬೇಕು. ಕೈ ತುಂಬ ಸಂಬಳ ಕೊಡ್ತದೆ, ಡೀಸೆಲ್ ಹಾಕಿಸ್ತಾರೆ, ಡ್ರೈವರಿಗೆ ಸಂಬಳ ಕೊಡ್ತದೆ.
ಅಣ್ಣ. ಬಸ್ ಸ್ಟ್ಯಾಂಡ್ ಬಿಟ್ರೆ, ಬಸ್ ಸ್ಟ್ಯಾಂಡ್ ಬಿಟ್ರೆ
ನಮ್ಗೆ ಇಲ್ಲಿ ವೈಯಕ್ತಿಕವಾಗಿ ನಮಗೂ ಇವ್ರಿಗೂ ನಮಗೂ ಇವ್ರಿಗೂ ವೈಯಕ್ತಿಕವಾಗಿ ಏನೂ ಇಲ್ಲ.
ಹೋಗ್ರಿ, ಅಲ್ಲಿ ಆಟೋ ಇದೆ ನೋಡ್ರಿ ಮುಂದೆ ಮುಂದೆ ಆಟೋ ಆಟೋ ನಿಂತದ್ದು.
ಆದ್ರೆ ಈ ಅಧಿಕಾರಿ ಈ ಅಧಿಕಾರಿ
ಅವ್ರು ಹೋಗ್ಲಿ ಇರಪ್ಪ ನೀನು,
ಸುಮ್ನೆ ಇರ್ಬೇಕು. ಇಷ್ಟ ಬಂದ ಮಾಡಕ್ ಮಾಡಿದ್ರ ನೀವೆಲ್ಲ, ಯಾರ ಅಪ್ಪನ ಅಂತ ತಿಳ್ಕೊಂಡಿದ್ರ ನೀವು?
ಅವ್ರು ಹೋಗೋತಾಗ ಇರು ಅಲ್ಲಿ, ಹೋಗತ್ತಾಗಿರು, ಯಾಕೆ ಹೋಗ್ತೀಯ ನೀನು?
ನೋಡಿ, ಸಮಜಾಯಿಸಿ ತಗೊಂತಿದ್ದಾರೆ ಜನಗಳ ಹತ್ರ. ಜನಸಾಮಾನ್ಯರು ಮಾಡುವಂತ ಕೆಲಸ ಇದು.
ಹೋಗ್ರಿ, ಅಲ್ಲಿ ಆಟೋ ಇದೆ ನೋಡ್ರಿ ಮುಂದೆಗಡೆ ಆಟೋ ಐತೆ, ಹೋಗಿ.
ಕೆ ಆರ್ ಎಸ್ ಪಕ್ಷ ಮಾಡ್ತಿದೆ.
ಅಧಿಕಾರಿಗಳೇನು ಆಟೋದಲ್ಲಿ ಹೋಗ್ತಾರಂತೆ. ಬರಪ್ಪ, ಬನ್ನಿ ಬನ್ನಿ ಸರ್, ಇಲ್ಲಿ ನಮ್ಮ ಕಾರಲ್ಲೇ ಬಿಡ್ತೀನಿ ಬನ್ನಿ, ಅಲ್ಲಿ ನಿಮ್ಮ ವ್ಯಾಪ್ತಿವರೆಗೂ ಬಿಡ್ತೀನಿ ಬನ್ನಿ. ಇದೊಂದು ಮಾತ್ರ ನಾವು ಮಾಡ್ಬೋದು. ನಾವು ಈ ಅಧಿಕಾರಿಯನ್ನ ತುರುವೇಕೆರೆ ಕ್ಷೇತ್ರದವರೆಗೂ ಇವತ್ತೇನೋ ಕೇಳ್ಕೊಂಡಿದ್ದಾರೆ, ಆ ಎಲ್ಲದಕ್ಕೊಂದು ಮನ್ನಣೆ ಇರ್ತದೆ. ಆ ಇವತ್ತು ನಮ್ಗೆ ಕೇಳ್ಕೊಂಡಿದ್ರೆ ಇನ್ನೊಂದ್ಸಲ ನಾವು ಯೂಸ್ ಮಾಡೋಣ ಅಂತ ಹೇಳಿದ್ದಾರೆ. ನಮ್ಮ ಕಾರ್ನಲ್ಲೇ ಈ ಅಧಿಕಾರಿಯನ್ನ ನಾವು ತುರುವೇಕೆರೆ ಎಲ್ಲಿ ಲಿಮಿಟ್ ಇರ್ತದೋ ಅಲ್ಲಿವರೆಗೂ ಡ್ರಾಪ್ ಮಾಡ್ತೀವಿ. ಇಷ್ಟು ಹೇಳ್ತಾ ಸರ್, ನಾವು ಬೇರೆ ತರದಲ್ಲಿ ಗೌರವ ಕೊಡ್ಬೋದು, ಅಧಿಕಾರಿ ವರ್ಗದಲ್ಲಿ ನಾವು ಯಾರಿಗೂ ಗೌರವ ಕೊಡಲ್ಲ.
ಇನ್ನು ಮಾಡಲ್ಲ ಬಿಡಲ್ಲ,
ಪ್ರತಿಯೊಬ್ರು ಮಾಡುವಂತ ಕೆಲಸ ಇದು. ಬರೀ ಕೆ ಆರ್ ಎಸ್ ಪಕ್ಷದವರೇ ಮಾಡ್ಬೇಕು ಅಂತ ಏನಿಲ್ಲ. ಇದರಲ್ಲೂ ನಾವು ತೋರಿಸ್ತಾ ಇದೀವಿ. ಇಲ್ಲಿಂದ ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ತುರುವೇಕೆರೆ, ಆ ತುರುವೇಕೆರೆ ಬಾರ್ಡ್ರಿಗೆ ಹೋಗೋಷ್ಟೊತ್ತಿಗೆ ನಿಮ್ಗೆ ಕೆಲಸ ಇರ್ತದೆ, ಇನ್ನೊಂದು ಇನ್ನೊಂದಿದೆ, ಎಲ್ಲ ಇರ್ತದೆ. ಆ ಆ ಉದ್ದೇಶದಿಂದ ನಾವು ಸ್ವಲ್ಪ ನಾವು ಮನುಷ್ಯರೇ, ಆ ಉದ್ದೇಶದಿಂದ ಇವ್ರನ್ನ ನನ್ನ ಕಾರ್ನಲ್ಲಿ ಸ್ವತಃ ನಾನೇ ಕರ್ಕೊಂಡೋಗಿ ಖುದ್ದು ಅವ್ರನ್ನ ನಾನು ಡ್ರಾಪ್ ಮಾಡ್ತೀನಿ ತುರುವೇಕೆರೆ ಲೊಕೇಶನ್ ಸೇರೋವರೆಗೂ. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಈ ಥರ ನಡ್ಕೊಂಬಾರ್ದು ಸರ್.
ನಾಲ್ಕೆ ಬರ್ತೀವಿ.
ಇನ್ನೊಂದ್ಸಲ ಬಂತು ಅಲ್ಲಲ್ಲ ಬಿಡಿ, ಆಯ್ತು ಆಯ್ತು ಆಯ್ತು.
ತಪ್ಪಾಯ್ತು ಸರ್, ತಪ್ಪಾಯ್ತು, ಮಾಡಲ್ಲ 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 ಮಾಡಲ್ಲ.
ಹಾ, ಇಷ್ಟು ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದೀನಿ. ನಮಸ್ಕಾರ.